ಅಣ್ಣ ನಮಸ್ತೆ ಅಣ್ಣ.
ಹ್ಞೂ ಲಿಂಗಪ್ಪ ಅಂತೇಳಿ.
ಏನು ಹೆಸರು ನಿಮ್ಮದು? ಲಿಂಗಪ್ಪ. ಯಾವ ಊರಣ್ಣ?
ಹೊರಲುಗೊಂದೆ.
ಕೊರ್ಲಗುಂದಿ.
ಹ್ಞೂ
ಅಣ್ಣ, ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬ ಅಂತೇಳಿ ನೀವು ಹೊಡೆದಿದ್ರಣ್ಣ.
ಹೊಡ್ದ್ವಿ.
ಇದು ಹೊಡ್ಲಿಕ್ಕಿಂತ ಮೊದಲು ನಿಮ್ಗೆ ಏನು ಪ್ರಾಬ್ಲಮ್ ಇತ್ತಣ್ಣ ಹೊಲದಲ್ಲಿ?
ಮುದುರು, ಮೈಡ್ಸು, ದೋಮ ಎಲ್ಲ ಇತ್ತು.
ಹ್ಞೂ ಚಿಗುರು ಚಿಗುರಿತ್ತ, ಯಾವ ಥರ ಇತ್ತು?
ಚಿಗುರು ಲೈಟಾಗಿ ಸಣ್ಣ ಸಿಗುರಿತ್ತು.
ಹ್ಞೂ ಕೆಂಪಗಾಗಿತ್ತಾ ಏನು?
ಹ್ಞೂ ಸ್ವಲ್ಪ ಕೆಂಪು ಮೈಟ್ಸ್ ಮೇಯ್ದಿದ್ದು ಮೇಲೆ.
ಮೇಯ್ದಿದ್ವಲ್ಲ ಅಣ್ಣ.
ಹ್ಞೂ
ಈಗ ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬ ನೀವು ಹೊಡೆದಿದ್ರಲ್ಲ ಅಣ್ಣ, ಎಷ್ಟು ದಿನ ಆಯ್ತಣ್ಣ ಇದು ಹೊಡೆದು?
ಹ್ಞೂ ಇದು ಹೊಡೆದು ಇವತ್ತಿಗೆ ಒಂಬತ್ತು ದಿನ.
ಒಂಬತ್ತು ದಿನ ಆಯಿತಾ ಅಣ್ಣ?
ಒಂಬತ್ತು ದಿನ ಆಯ್ತು.
ಇದು ಹೊಡೆದ ಮೇಲೆ ನಿಮ್ಗೆ ಯಾವ ಥರ ರಿಸಲ್ಟ್ ಬಂದಿದೆ ಅಣ್ಣ?
ರಿಸಲ್ಟ್ ಅಂಬೋದೇನು ಫುಲ್ಲು ಗ್ರೋತ್ ಬಂದತ್ತ, ಫುಲ್ಲು ಸಿಗುರು ಬಂದತ್ತ, ಆಮೇಲೆ ಹೂವು ಇಟ್ಕೊಂಬತ್ತ, ಆಮೇಲೆ ಪಿಂಜ ಸಹ ಹಾಕಿ ಸ್ಟಾರ್ಟ್ ಆಗಿಬಿಟ್ಟೆ.
ಹ್ಞೂ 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 ಪಿಂಜೆ ಕೂಡ ಆಯ್ತಾ ಅಣ್ಣ?
ಪಿಂಜ ಪಿಂಜ ಫುಲ್ ಸ್ಟಾರ್ಟ್ ಆಯ್ತು. ಈಗ ಇವೆಲ್ಲ ಇದ್ದಿಲ್ಲ ಪಿಂಜ, ಫುಲ್ಲು ಪಿಂಜ ತಗೊಂಬತ್ತ.
ಹ್ಞೂ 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 ಇದ್ದಿಲ್ಲಲ್ಲ ಅಣ್ಣ?
ನಾವು ಬಂದು ಐದು ದಿನದ ನೋಡಿದ್ವಿ, ಅದಕ್ಕೆ ಹೂವು ಉದಿರೈತೆ ಅಂತ ಬರೀ ಹೂವು ಒಂದೇ ಉದಿರೈತೆ ಅಂದ್ರೆ ಒಳಗೆ ಹ್ಞೂ ಕಾಯಿ ಮಾಡಿದ ಮೇಲೆ ಹೂವು ಒಂದೇ ಉದಿರೈತೆ.
ಹ್ಞೂ ಕಾಯಿ ಮಕ ಮಾಡೈತೆ ಅದು. ಹ್ಞೂ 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 ಅಣ್ಣ, ನಿಮಗೆ ಮುದುರು ಕ್ಲೀನ್ ಆಗೈತೆ ಅಣ್ಣ?
ಸಾಲಾಗ ಅವ ಬಂತ ನಾವು ಅನ್ಕೊಂಡಿವಿ. ಮುದುರು ಕ್ಲೀನು, ಆಮೇಲೆ ಸೆಣೆ ಸೆಣೆ ಕೊಂಬೆ ಎಲ್ಲ ಯಾವ್ದಕ್ಕೆ ಅನ್ನ ಕೇಳ ಸೆಣೆ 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 ಕೊಂಬೆ ಎಲ್ಲ ಅದು ಕೆಲಸ ಪೇಸತ್ ನೋಡಪ್ಪ.
ಕೊಂಬೆ ಕೂಡ ಬೇಸು ನೋಡಿ, ಬ್ರಾಂಚಸ್ ಎಲ್ಲ ಹತ್ರ ಹತ್ರ ಬಂದಿದಾವೆ. ರಿಸಲ್ಟ್ ನಂಬರ್ ಒನ್ ಐತಣ್ಣ,
ಬಿಳ್ಶೆಟ್ ಆತಂದ್ರೆ ಏನು ಬಿಳ್ಶೆಟ್ ಆಗಿಲ್ಲ ನಮ್ಮಲ್ಲ, ಎಲ್ಲನ ಕೇಳ ಯಾವ ಬೇಕಾದಂಗೆ ಐತಿ.
ಬೇಸತ್ತಲ್ಲ. ಇವತ್ತಿಗೆ ಎಷ್ಟು ದಿನ ಅಣ್ಣ? ಒಂಬತ್ತು ದಿನ ಆಯ್ತಲ್ಲ ಹೊಡೆದು ನೀವು?
ಇವತ್ತಿಗೆ ಒಂಬತ್ತು ದಿನ ಫುಲ್ಲು ಕೆಲಸ ಆಗ್ಬಿಟ್ಟೈತಿ. ಒಂಬತ್ತು ದಿನ ಒಂಬತ್ತು ದಿನ ಮಧ್ಯಾಹ್ನ ಮಾಡಿದಿಲ್ಲ, ಮಧ್ಯ ಹೊಡಿದಿಲ್ಲ.
ಒಂಬತ್ತು ದಿನ ಆಯ್ತು ಮಧ್ಯೆ ಹೊಡೆದಿಲ್ಲಲ್ಲ?
ಆರಿನ ಒಡ್ಡೆ ಲೆಕ್ಕದಾಗ ಇಲ್ಲಿದ್ದು ನಾವೇನಂದ್ರೆ ಮತ್ತೆ ಯಾವ್ದನ್ನ ಲೈಟಾಗಿ ಹಾಕ್ಯಬೇಕಂತ ನಿಮ್ಗೆ ಕೇಳಿದ್ದು.
ಇಲ್ಲ. ಹಾಂ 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 ಹೌದು ಹೌದು ಅಣ್ಣ.
ಭಾಳ ಕೆಲಸ ಐತೆ ನೋಡಪ್ಪ.
ಈಗ ನೀವು ಅಟ್ಲಾಂಟಿಸ್ ಕ್ರಾಪ್ ಸೈನ್ಸ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಮಾಂಬ ಹೊಡೆದಿದ್ದೀರಲ್ಲ, ಈ ಮೈಟ್ಸು ಇದಕ್ಕೆಲ್ಲ ಕಂಟ್ರೋಲ್ ಆಗ್ಬೇಕು, ಚೆನ್ನಾಗಿರ್ಬೇಕು ಬೆಳೆ ಅಂತಂದರೆ ನೀವು ಬ್ಲ್ಯಾಕ್ ಮಾಂಬ ಹೊಡಿಬೋದು ಹಂಗಾರೆ?
ಹ್ಞೂ ಏ ಹೊಡಿಬೋದು, ಆರಾಮ್ ಹೊಡಿಬೋದು.
ಹೊಡಿಬೋದಾ?
ಹ್ಞೂ ಅಸ್ಲಾಂ ಬ್ಲ್ಯಾಕ್ ಹೊಡಿದ್ವಿ, ಅದಕ್ಕೇನ ಕೆಲಸದ ಸ್ಪೀಡ್ ಐತಿ, ಅದಕ್ಕೇನು ಸ್ಪೀಡ್ ಐತಿ.
ಅದಕ್ಕಿಂತ ಸ್ಪೀಡ್ ಐತಲ್ಲ ಅಣ್ಣ? ಆಯ್ತಣ್ಣ, ನೀವು ಹಂಗಾರೆ ಇನ್ನೂ ಹತ್ತು ಜನ ರೈತರು ರೆಕಮೆಂಡ್ ಮಾಡ್ತೀರ ಹಂಗಾರೆ?
ಆರಾಮ್ ತಗೋ. ನಾವೆಲ್ಲ ಸಾಕಷ್ಟು ಜನ ಕೇಳಿದ್ವಿ, ಏನು ಹೊಡಿದೆ ಏನು ಹೊಡಿದೆ ಅಂದ್ರೆ ಹಾಕ್ಬಿಟ್ವಲ್ಲ ಅಲ್ಲಿಗೆ, ಅದನ್ನೇ ಹೇಳ್ತಿದ್ವಿ.
ಹಾಂ ಹಾಂ ಅಲ್ಲ, ಹಾಂ
ಹಾಂ ಹಾಕಿವಿ ಎಲ್ಲ ಕೆಲಸ ಅಂತ ಐತೆ ನೋಡಪ್ಪ. ನಾನು ಇನ್ನು ಎಂಟು ಎಕರೆ ತರ್ತಿದ್ದೀನಿ, ಅದನ್ನು ತಗೊಂಬಂದು ಹೊಡಿತೀನಿ ಇವತ್ತು.
ಇದನ್ನ ಹೊಡಿತಿದ್ದೀರಾ?
ಓದ್ತಿದ್ದೀನಿ ಬೆಳಗ್ಗೆ ಇವತ್ತು ಹೊಡಿತಿದ್ವಿ.
ಆಯಿತು.
ಕೆಲಸ ಅಂತ ಬೇಷತ್. ನಾವು ಹತ್ತು ಎಕರೆ ಮೆಣಸು ಇಟ್ಟಿರ್ತೀವಿ ವರ್ಷ ಅಲ್ಲಿ ಎಲ್ಲ ಬೇಷತ್ತ ಸ್ಟಾಪ್ ಐತೆ ಕೆಲಸ ಅಂತ ಬೇಷತ್.
ಹ್ಞೂ
ನಮ್ಮ ಕಾಕನ ಮಗ ಮೊನ್ನೆ ಆರು ಎಕರೆ ಕೊಡೋದನ, ಅವನು ಹಂಗೆ ಹೇಳಿದ್ರು.
ಹ್ಞೂ
ಎಷ್ಟು ಪಿಂಜಿ ಐತೆ ನೋಡಿ, ಪಿಂಜಿ ನೋಡಿ ಹೆಂಗೆ ಆಗ್ತೈತಿ. ಎಲ್ಲ ಪಿಂಜಿದ್ದಿಲ್ಲ ಇಷ್ಟು ದಿನ ಹಂಗೆ ಇವೆ ಮೊನ್ನೆ ಅವು ಪಿಂಜಿ ಇವು ಹಂಗೆ ಹಂಗೆ ಏನು ಅಷ್ಟು ಇದಾಗಿ ಎಷ್ಟು ಪಿಂಜ ತಗೊಂಡತ್ ನೋಡ್ಗ.
ಪಿಂಜ್ ಇದ್ದಿಲ್ಲ ಅಣ್ಣ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಎಲ್ಲ ಪಿಂಜ ನೋಡಿ ಎಷ್ಟು ಇದು ಒಂದೇ ತಕ್ಕ ಎಷ್ಟು ಪಿಂಜ ಇದಾವೆ. ಹೊಲನ ಸ್ಟಾಪ್ ಆಗೈತೆ ನೋಡಪ್ಪ.
ಅಣ್ಣ, ಹಂಗಂದ್ರೆ ನೀವು ಈಗ ಮೈಟ್ಸ್ಗೆ ಬ್ಲ್ಯಾಕ್ ತ್ರಿಪ್ಸಿಗೆ ಆಗಲಿ ನೀವು ಇಷ್ಟು ವರ್ಷ ಭಾಳ ಈಗ ಭಾಳ ವರ್ಷದಿಂದ ನೀವು ಮೆಣಸಿನ ಗಿಡ ಬೆಳೆ ಇಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಇದಕ್ಕಿಂತ ಫಾಸ್ಟು ಇದಕ್ಕಿಂತ ಕಂಟ್ರೋಲ್ ಇಡೋಂಥ ಮದ್ದು ನೀವು ಹೊಡೆದಿದ್ದೀರಾ ಇದಕ್ಕಿಂತ ಮೊದಲು ಏನಾದರೂ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಅವು ಇವೇ ಗ್ರೋಪಿ ಅಲೆಟು ಸೀಸ್ಮಿಟು ಎಕ್ಸಬೌನ್ಸ್ ಹೊಡಿತಿದ್ವಿ.
ಹ್ಞೂ ಹ್ಞೂ
ಆದ್ರೂ ಎಕ್ಸಬೌನ್ಸ್ ಅವೆಲಟು ಎಲ್ಲವಕ್ಕೆ ಬಲ ಇತ್ತು, ಬಲ ಬಲ ಆತತ್ತು.
ಬಲ ಅದದಲ್ಲ?
ರೊಕ್ಕ ನಾವು ದೊಡ್ಡ ರೊಕ್ಕ ಅಂತ ಭಯ ಬಿದ್ದಿವಳು, ಹೊಡೆದ್ಮೇಲೆ ಗೊತ್ತಾಗ್ತದೆ.
ಆಯ್ತು. ಹ್ಞೂ ಅಲ್ಲ,
ಹೊಡೆದ್ಮೇಲೆ ನಾನು ನೋಡೋಣ ಅಂತ ಎರಡು ಎಕರೆ ಹೊಡಿದ್ರೆ ಅದನ್ನು ಆಮೇಲೆ ಎಂಟು ಎಕರೆ ತರ್ಬೇಕು.
ಹಾಂ ಹೌದಾ ಅಣ್ಣ?
ಎಲ್ಲ ಬೇಷತ್ ಕೆಲಸ ಅಂತ ಭಾಳ ಬೇಷತ್ ನೋಡಪ್ಪ. ಭಾಳ ಇವನ ಐತೆ ರೈತರು ಯಾರನ್ನ ಯಾರನ್ನ ಹೊಡ್ಕೋಬೋದು, ಏನು ತೊಂದ್ರೆ ಇಲ್ಲ, ಏನು ತೊಂದ್ರೆ ಇಲ್ಲ.
ಓಕೆ ಅಣ್ಣ, ಹ್ಯಾಪಿ, ನಿಮಗಂತೂ ಸಂತೋಷ. ಹೊಡ್ಲಾ?
ಇಲ್ಲೇ ದಾರಿಗೆ ಐತಿ ಹೊಲ, ಪೆಟ್ರೋಲ್ ಬ್ಯಾಂಕ್ ಹೊರಲಗೊಂದು ಬಂದು ಯಾವಾಗನ ಬಂದು ಹೊಲ್ದಾಗ ನೋಡ್ಕೊಂಡು ಹೋಗ್ಬೋದು.
ಹ್ಞೂ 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 ಆಯ್ತಣ್ಣ ಹಂಗಾರೆ.
ಇದೇ ನಮ್ದೇನು ದೂರ ಇಲ್ಲಲ್ಲಪ್ಪ.
ಓಕೆ, ನಮಸ್ತೆ ಅಣ್ಣ.
ನಮಸ್ಕಾರ ನಮಸ್ಕಾರ.